ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ನಮಸ್ಕಾರ. ಇದು 1950ರಿಂದ ಕೂಡ ನಮ್ಮ ಪೂರ್ವಜರು ಈ ಗ್ರಾಮದಲ್ಲಿ ಉಳಿದಾರೆ.
ಬಸಾಪುರ ಗ್ರಾಮ ಅಂತೇಳಿ ಊರ ಗ್ರಾಮ
ಬಸಾಪುರ ಗ್ರಾಮ ಅಂತ ಗ್ರಾಮ ಇದೆ. ಇದು ನಂದಿಕಟ್ಟ ಪಂಚಾಯತ್ ವ್ಯಾಪ್ತಿ ನಂದಿಕಟ್ಟ ಗ್ರಾಮದ ಮಜರೆ ಅಂತ ಇದೆ. 60 ವರ್ಷ 65 ವರ್ಷಗಳ ಕಾಲದಿಂದ ನಮ್ಮ ಹಿರಿಯರು ಕೂಡ ಪ್ರಜಾಪ್ರಭುತ್ವದ ಹಕ್ಕನ್ನು ಚಲಾಯಿಸ್ಬೇಕಂತ ಹೇಳ್ಕೊಂಡು ಕಳೆದ 60 ವರ್ಷದಿಂದ ಕೂಡ ಇಲ್ಲಿ ಓಟನ್ನು ಚಲಾಯಿಸಲಿಕ್ಕೆ 3 ಕಿಲೋಮೀಟರಿಂದ ನಡ್ಕೊಂಡು ಹೋಗಿ ಬರ್ತಾರೆ. ಇಲ್ಲಿ ಓಡಾಡಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ, ರಸ್ತೆಗಳ ವ್ಯವಸ್ಥೆಗಳಿಲ್ಲ. ಇಲ್ಲಿ ನಾವು ಆಗಿಂದ ಸುಮಾರು 30 ವರ್ಷಗಳ ಕಾಲದಿಂದ ನಾವು ಇಲ್ಲಿ ಒಂದು ಪ್ರತ್ಯೇಕ ಮತಗಟ್ಟೆ ಬೇಕು ನಮಗೆ, ಇಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ, ವಯೋವೃದ್ಧರಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಮತ್ತೆ ಕಾಡ್ ಪ್ರದೇಶ ಇದೆ, ಹೋಗಿ ಬರೋಕ್ಕಾಗಲ್ಲ ಅಂತ ಹೇಳಿ ಸಾಕಷ್ಟು ಬಾರಿ ನಾವು ಅಧಿಕಾರಿಗಳಿಗೆ, ಚುನಾವಣಾ ಅಧಿಕಾರಿಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಮತ್ತು ಇತರ ಸಂದರ್ಭದಲ್ಲಿ ಕೂಡ ನಾವು ಬಹಳಷ್ಟು ಮನವಿಗಳನ್ನು ಮಾಡ್ಕೊಂಡಿದ್ದೇವೆ.
ಮನವಿ ಕೊಟ್ಟಿದ್ದೇವೆ.
ಆದರೆ ಇವತ್ತಿನವರೆಗೂ ಕೂಡ ಅಧಿಕಾರಿಗಳು ಆ ಸಂದರ್ಭಕ್ಕೆ ಬರ್ತಾರೆ, ಆ ಸಂದರ್ಭಕ್ಕೆ ಬಂದಾಗ ಆಶ್ವಾಸನೆ ಕೊಡ್ತಾರೆ, ಮಾಡಿಕೊಡ್ತೇವೆ, ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳ್ಕೊಡ್ತಾರೆ, ಹೋಗ್ತಾರೆ. ಹಾಗಾಗಿ ಇವತ್ತಿನ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ, ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗ್ರಾಮದ ಬಸಾಪುರ ಗ್ರಾಮದ ಎಲ್ಲ ಜನರು, ನಾಗರಿಕರು ಇವತ್ತು ನಾವು ಮತದಾನವನ್ನ ಮಾಡಬಾರ್ದು ಅಂತೇಳಿ ಬಹಿಷ್ಕರಿಸಿ ಕೂತಿದ್ದೇವೆ. ಯಾಕಂತೇಳಿ ನಮ್ಮ ಬೇಡಿಕೆ ಇಷ್ಟೇ, ನಮಗೊಂದು ಪ್ರತ್ಯೇಕ ಮತಗಟ್ಟೆ ಬೇಕು. ನಮ್ಮಲ್ಲಿ ಇವತ್ತು 315ಕ್ಕಿಂತ ಅಧಿಕ ಓಟುಗಳಿದಾವೆ. ಇವ್ರು ಹೇಳ್ತಾರೆ 250ಕ್ಕಿಂತ ಹೆಚ್ಚು ಓಟ್ ಇದ್ರೆ ನಾವು ಅಲ್ಲೊಂದು ಮತಗಟ್ಟೆ ಕೊಡ್ಬೋದು ಅಂತ ಹೇಳ್ತಾರೆ. ಆದ್ರೆ 315ಕ್ಕಿಂತ ಅಧಿಕ ಓಟುಗಳು ನಮ್ಮಲ್ಲಿ ಇದ್ರು ಕೂಡ ಇವತ್ತು ನಮ್ಮ ಊರವ್ರಿಗೆ ಏನಾಗ್ತದೆ, ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅನ್ನುವಂಥ ರೀತಿ ಆಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಗುಡ್ಡಗಾಡು ತಾಲೂಕಿನಲ್ಲಿ ಪ್ರದೇಶಗಳಲ್ಲಿ ಸಂವಿಧಾನದಲ್ಲೇ ಇದೆ, ಸರ್ಕಾರದ ನಿಯಮಾವಳಿಗಳಲ್ಲೇ ಐತಿ. ಗುಡ್ಡಗಾಡು ಪ್ರದೇಶಗಳಲ್ಲಿ ಜನಸಂಖ್ಯೆ ಕಡಿಮೆ ಇದ್ರೂ ಕೂಡ ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಓಟಿನ ಮತದಾನ ಚಲಾಯಿಸಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳ್ತಾರೆ. ನಮ್ಮ ಗ್ರಾಮದ ಅಕ್ಕಪಕ್ಕದ ಗ್ರಾಮಗಳಿದ್ದಾವೆ, ಸಣ್ಣ ಸಣ್ಣ ಗ್ರಾಮಗಳಿದ್ದಾವೆ. ನಮ್ಮಲ್ಲಿ ಕೂಡ ನಮ್ಮಕ್ಕಿಂತ ಕೂಡ ಜನಸಂಖ್ಯೆ ಕಡಿಮೆ ಇದ್ದಂಥ ಗ್ರಾಮದಲ್ಲಿ ಮತಗಟ್ಟೆ ಇದ್ದಾವೆ, ಓಟನ್ನು ಚಲಾಯಿಸ್ತಾರೆ, ಎಲ್ಲ ಆಗ್ತದೆ. ಹಾಗಾಗಿ ಇವತ್ತು ನಾವು ಮತಗಟ್ಟೆ ಬೇಕು ಅನ್ನೋದು ಒಂದೇ ಬೇಡಿಕೆ ಅಲ್ಲ, ಇವತ್ತು ರೆವಿನ್ಯೂ ಗ್ರಾಮ ಆಗ್ಬೇಕು ನಮ್ದು. ರೆವಿನ್ಯೂ ಗ್ರಾಮ ಯಾಕೆ ಆಗ್ಬೇಕಂತ ಹೇಳಿದ್ರೆ, ರೆವಿನ್ಯೂ ಗ್ರಾಮ ಆಯ್ತು ಅಂತಂದ್ರೆ ತನ್ನಿಂತಾನೇ ಸರ್ಕಾರದಿಂದ ಸಿಗಬೇಕಂತ ಎಲ್ಲ ಸವಲತ್ತುಗಳು ಎಲ್ಲ ಜನರಿಗೆ ಸಿಗ್ತವೆ. ಇವತ್ತು ನೀರಿನ ವ್ಯವಸ್ಥೆಗೆ ಆಗಿರ್ಬೋದು, ಜಮೀನಿನ ವ್ಯವಸ್ಥೆ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ವ್ಯವಸ್ಥೆಗಳಿಗೆ ಬೇಕಾದಂಥ ವ್ಯವಸ್ಥೆಯನ್ನು ತಗೊಳ್ಳಿಕ್ಕಾಗ್ತದೆ. ಇವತ್ತು ಪಡಿತರ ಆಹಾರ ಧಾನ್ಯಗಳನ್ನು ಪಡ್ಕೊಳ್ಳಿಕ್ಕೂ ಕೂಡ ನಮ್ಮ ಗ್ರಾಮಸ್ಥರು ನಡ್ಕೊಂಡು ಹೋಗಿ ತಲೆ ಮೇಲೆ ಹೊತ್ಕೊಂಡು ಬರುವಂಥ ವ್ಯವಸ್ಥೆಗಳು ಬಿಸಿಲಾಗ ಆಗ್ತಾ ಇದೆ. ಇವತ್ತು ಬರಗಾಲ ಘೋಷಣೆ ಮಾಡಿದೆ ರಾಜ್ಯ, ನಮ್ಮ ತಾಲೂಕು ನಮ್ಮ ಗ್ರಾಮ ಕೂಡ ಬರಗಾಲ ವ್ಯಾಪ್ತಿಯಲ್ಲಿ ಬರ್ತದೆ. ಆದರೆ ಇವತ್ತು ಕುಡಿಯುವ ನೀರಿನ ಹಾಹಾಕಾರ ಐತಿ, ಬಟ್ ನಮ್ಗೆ ಇನ್ನೂವರೆಗೂ ಕೂಡ ಯಾವುದೇ ರೀತಿಯಂತ ಒಂದು ನೀರಿನ ಟ್ಯಾಂಕ್ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಿಲ್ಲ. ಯಾಕೆ ಹೇಳ್ತಾರೆ, ಅದು DPRದಲ್ಲಿ ಬರ್ತದೆ, ಅದು MNR ಅಲ್ಲಿ ಬರ್ತದೆ, ಬೇರೆ ಬೇರೆ ಯೋಜನೆಯಲ್ಲಿ ಬರ್ತದೆ. ಈಗ ಎಲೆಕ್ಷನ್ ಚುನಾವಣಾ ಸಂದರ್ಭ ಬೋರ್ವೆಲ್ ಡಿಗ್ಗಿಂಗ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಿದ್ರೆ ಇವತ್ತು ಸರ್ಕಾರ ಇರೋದು ಯಾಕೆ?
ಜನರ ಜೀವ ರಕ್ಷಣೆ ಮಾಡ್ಲಿಕ್ಕಿರೋದ ಅಥವಾ ಸರ್ಕಾರದ ಕಾನೂನಡಿಯಲ್ಲಿ ಸತ್ರು ಅಡ್ಡಿ ಇಲ್ಲ, ಕಾನೂನು ಮಾತ್ರ ಗಟ್ಟಿಯಾಗಿ ಮಾಡ್ಬೇಕನ್ನುವಂಥದ್ದು ಒಂದು ಪ್ರಶ್ನೆ ನಮ್ಮಲ್ಲಿ ಎಲ್ಲರೂ ಕಾಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಬೆಳಿಗ್ಗೆ ತಹಸೀಲ್ದಾರ್ ಅವರು ಕೂಡ ಬಂದರು. ಮೊನ್ನೆಯಿಂದ ಕೂಡ ನಾವು ಈಗಾಗಲೇ ಹಲವಾರು ಬಾರಿ ಹೇಳ್ತಾ ಇದ್ದೇವೆ, ಹೇಳಿ ಕಳಿಸ್ತಾ ಇದ್ದೇವೆ, ನಾವು ಓಟ್ ಮಾಡಲ್ಲ ಅಂತ ಹೇಳ್ಕೊಂಡು. ಇವತ್ತು ಬೆಳಗ್ಗೆ ಬಂದು ಸಮಾಧಾನವಾಗಿ ಒಂದು ಮನವಿ ತಗೊಂಡು ನಾವು ಮುಂದಿನ ಪರಿಹಾರ ವ್ಯವಸ್ಥೆ ಕಳ್ಕೊಳ್ತೇವೆ ಅಂತ ಹೇಳಿದ್ರು. ಆದರೂ ಒಪ್ಪಲಿಲ್ಲ ನಾವು. ನಮಗಿಲ್ಲಿ ಇವತ್ತು ತಾತ್ಕಾಲಿಕವಾಗಿ ಇವತ್ತು ಲೋಕಸಭಾ ಚುನಾವಣೆ ಇದೆ ಅಂದರೆ ಒಂದು ಮತ ಪೆಟ್ಟಿಗೆಯನ್ನು ತೊಗೊಂಬಂದು ಚಲಾಯಿಸ್ಕೊಂಡು ಹೋಗಲಿ. 60 ವರ್ಷ, 70 ವರ್ಷ, 80 ವರ್ಷ ಆದಂಥ ವಯೋವೃದ್ಧರಿಗೆ ಹೇಗೆ ಮನೆ ಮನೆಗೆ ಹೋಗಿ EVM ಪ್ಯಾಡ್ಗಳನ್ನು ಕಳಿಸಿ ಎಲ್ಲ ಏನು ಮತವನ್ನು ತಗೊಂಡು ಹೋಗ್ತಾರೆ, ಆ ರೀತಿ ಇವತ್ತು ವ್ಯವಸ್ಥೆ ಮಾಡಲಿ. DC ಅವರಿಗೆ ಈ ವಿಷಯ ಮುಟ್ಲಿ, AC ಅವರಿಗೆ ಮುಟ್ಲಿ, ಮುಖ್ಯ ಚುನಾವಣಾಧಿಕಾರಿಗಳಿಗೆ ಈ ವಿಷಯ ಮುಟ್ಲಿ ಅಂತೇಳಿ ನಾವಿದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯುವಕರಾಗಿರ್ಬೋದು, ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೇವೆ, ಓಟನ್ನು ಬಹಿಷ್ಕಾರ ಮಾಡ್ತಾ ಇದ್ದೇವೆ. ಇವತ್ತು ನಾವು ಹೋಗೋದಿಲ್ಲ. ಅರೆ ತಹಸೀಲ್ದಾರ್ ಅವರು ತಮ್ಮ DC ಅವರಿಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರಂತೆ. ಏನಂದರೆ, ಇಲ್ಲ ಹೋಗಿ ಸಮಾಧಾನ ಮಾಡಿದ್ದೇವೆ, ಜನರಿಗೆ ಮನವೊಲಿಸಿದ್ದೇವೆ, ಆ ವೋಟಿಂಗ್ ಮಾಡ್ತಾ ಇದ್ದಾರೆ, ವೋಟಿಂಗ್ ಬರ್ತಾ ಇದ್ದಾರೆ ಅಂತ. ಇದು ಶತ ಸುಳ್ಳು. ಇದರಿಂದ ಏನಾಗ್ತಾ ಇದೆ ಅಂದರೆ, ಗ್ರಾಮಸ್ಥರಿಗೆ ಅಧಿಕಾರಿ ವರ್ಗದವರು ಯಾವ ರೀತಿಯಾಗಿ ಮೇಲ್ಮಟ್ಟದ ಅಧಿಕಾರಿಗಳಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟು ಇಲ್ಲಿ ಕುಗ್ರಾಮಗಳಿಗೆ ಫೆಸಿಲಿಟಿಗಳನ್ನು, ಸವಲತ್ತುಗಳನ್ನು ಕೊರತೆ ಮಾಡ್ತಾ ಇದ್ದಾರೆ, ಅನ್ಯಾಯವನ್ನು, ವಂಚನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮದು ಎಲ್ಲರ ನೋವಾಗಿದೆ. ಹಾಗಾಗಿ ತಾವೆಲ್ಲ ಪತ್ರಿಕಾ ಬಂಧುಗಳು ಬಂದಿದ್ದೀರಿ. ಇವತ್ತು ಸರ್ಕಾರದ ಮಟ್ಟಕ್ಕೆ ಮುಟ್ಟಬೇಕು ಈ ಕೂಗು. ಎಷ್ಟೋ ಹಳ್ಳಿಗಳಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ, ಬಹಳಷ್ಟು ಹಳ್ಳಿಗಳಿದ್ದಾವೆ. ಅಂಥದ್ರಲ್ಲಿ ನಾವು ಕೂಡ ಅನ್ಯಾಯ ಆಗಿರುವಂಥ ನಮ್ಮ ಗ್ರಾಮ ಇದು. ಇದಕ್ಕೆ ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗುವವರೆಗೂ ನಾವು ಯಾವತ್ತೂ ಕೂಡ ಹೋರಾಡ್ತಾನೆ ಇರ್ತೇವೆ, ನಾವು ಒಕ್ಕೊರ್ಲಾಗಿರ್ತೇವೆ ಅಂತ ಹೇಳ್ಕೊಂತ ನಿಮಗೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ನಾವು ಮತದಾನದಿಂದ ವಂಚಿತ.